ಫ್ರೆಂಡ್ಸ್ ನೋಡಿ, ನಾಳೆ ಅಮಾವಾಸ್ಯೆ ಇದೆಯಲ್ಲ ಗುರುವಾರ, ಅದಕ್ಕೆ ನಾನು ಇವತ್ತು ಸಂಜೆನೆ ಎಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ನೋಡಿ, ದೇವ್ರ ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆ ನಾನು 4:30ಗೆಲ್ಲ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಯಾವಾಗಲೂ ನಾನು ಹಿಂಗೇನೆ ಗುರುವಾರನೂ ಸಂಜೆ ಇದೇ ಥರ ತೊಳೆದಿಟ್ಕೊಬಿಡ್ತೀನಿ. ಆಗ ನಮಗೆ ಪೂಜೆ ಮಾಡೋಕ್ಕೆ ಸ್ವಲ್ಪ ಬೇಗ ಪೂಜೆ ಮಾಡ್ಕೋಬೋದಲ್ಲ. ಬೆಳಗ್ಗೆನೇ ತೊಳೆದು ಪೂಜೆ ಮಾಡಬೇಕು ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಆಗೋದಿಲ್ಲ. ಅದಕ್ಕೆ ಇವತ್ತು ಸಂಜೆನೇ ತೊಳೆದಿಟ್ಕೊಬಿಟ್ರೆ ಆರಾಮಾಗಿ 4:30ಗೆಲ್ಲ ಪೂಜೆ ಮಾಡ್ಕೊಬಿಡ್ಬೇಕು ಮನೆಗೆ. ನೋಡಿ, ಎಲ್ಲ ನೀಟಾಗಿ ತೊಳೆದು ಎಲ್ಲ ಇಟ್ಕೊಂಡಿದ್ದೀನಿ. ನಾನು ದೇವ್ರಿಗೆ ಅರ್ಶಿನ ಇಡ್ತೀನಲ್ಲ, ಅದು ಬಂದು ನೀರಲ್ಲಿ ಕಲಿಸ್ಕೊಳ್ಳೋದಿಲ್ಲ. ನೋಡಿ, ದೇವ್ರಿಗೆ ಅಂತಲೇ ನಾನು ರೋಸ್ ವಾಟರ್ ತೆಗೆದಿಟ್ಕೊಬಿಡ್ತೀನಿ. ಯಾಕಂದರೆ ಆ ಪರಿಮಳ ಅಷ್ಟೇ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ. ಮತ್ತು ಅದ್ರ ಜೊತೆ ನಾನು ಸ್ವಲ್ಪ ಪಚ್ಚಕರ್ಪೂರ ಮತ್ತು ಜವದ ಪುಡಿ ಬರುತ್ತಲ್ಲ, ಅದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಲ್ಲೆಷ್ಟು ಘಮಘಮ ಅಂತ ಇದೆ ಗೊತ್ತಾ ದೇವ್ರ ಹತ್ರ. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೋಡಿ, ಈಗ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಯಾರಾದರೂ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದ್ಕೊಳ್ಳೋರು ಈ ಥರ ಸಂಜೆನೇ ನಾವು ನೀಟಾಗಿ ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಆರಾಮಾಗಿ ಬೆಳಗ್ಗೆ 4:30ಗೆಲ್ಲ ಮನೇಲಿ ದೀಪ ಹಚ್ಕೋಬೋದು. ತುಂಬಾ ಒಳ್ಳೆಯದು. ನಾನು ಪ್ರತಿ ಶುಕ್ರವಾರಕ್ಕೂ ಇದೇ ಥರನೇ ಮಾಡ್ಕೊಳ್ಳೋದು. ಗುರುವಾರ ಸಂಜೆ ಈ ಥರ ಮಾಡ್ಕೊಬಿಡ್ತೀನಿ. ನೋಡಿದ್ರಲ್ಲ ಎಷ್ಟು ನೀಟಾಗೆ ಇದೆ. ನನಗಂತೂ ಬೆಳಗ್ಗೆ 4:30 ದೀಪ ಹಚ್ಚೋದಂದರೆ ತುಂಬಾ ಇಷ್ಟ ನನಗೆ. ಅದರಲ್ಲೂ ನಾಳೆ ಅಮಾವಾಸ್ಯೆ ಬೇರೆ, ಇನ್ನೂ ತುಂಬ ಒಳ್ಳೆಯ ದಿವಸ. ಈಗ ನಾನು 4:30ಗೆ ಬೆಳಗ್ಗೆ ಎದ್ದು ನಿಮಗೆ ಪೂಜೆ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಬೆಳಗ್ಗೆ 4 ಗಂಟೆ ಆಗಿದೆ. 5:30 ಆಗಿದೆ ಟೈಮು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ.
ಹಾಲು ಜೇನು ಪಂಚಾಮೃತ ಅಭಿಷೇಕ ಆರಾಧನೆ, ಎಂತ ಭಾಗ್ಯ ಎಂತ ಪುಣ್ಯ ಬೇಡುವೆ ಮತ್ತು ಜನ್ಮವೇ. ಹಾಲು ಜೇನು ಪಂಚಾಮೃತ ಅಭಿಷೇಕ ಆರಾಧನೆ, ಎಂತ ಭಾಗ್ಯ ಎಂತ ಪುಣ್ಯ ಬೇಡುವೆ ಮತ್ತು ಜನ್ಮವೇ, ನಾ ಬೇಡುವೆ ಮತ್ತು ಜನ್ಮವೇ. ಬೇಡದಾಳವಾದದಿಂದ.
ನೋಡಿ, ಈಗ ಟೈಮು 5:30, 4 ಗಂಟೆಗಿದ್ದರೆ ಕರೆಕ್ಟಾಗಿ 5:30 ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿದೋಗುತ್ತೆ. ಇದ್ರಲ್ವ, ಇವತ್ತು ಬೆಳಗ್ಗೆನೇ ಪೂಜೆ ಮುಗೀತು. ಇವತ್ತು ಅಮಾವಾಸ್ಯೆ ಬೇರೆ, ಅದರಲ್ಲಿ ಗುರುವಾರ, ಜೊತೆಗೆ ರಾಯಿ ಪೂಜೆನೂ ಮುಗೀತು. ನಾನು ಬೆಳಗ್ಗೆ ಸ್ವಲ್ಪ ಇವತ್ತು ಮಕ್ಕಳಿಗೆ ಕ್ಯಾರೆಟು, ಟೊಮೊಟೊ, ಬೀಟ್ರೂಟ್ ಎಲ್ಲ ಇತ್ತು, ಜ್ಯೂಸ್ ಮಾಡಿದ್ದೆ. ಚಿಕ್ಕ ಮಗಳು ಕುಡಿದ್ಲು, ದೊಡ್ಡ ಮಗಳು ಈಗ ಸ್ನಾನ ಮಾಡ್ಕೊಬಂದ್ಲು, ಅದಕ್ಕೋಸ್ಕರ ಅವಳಿಗೋಸ್ಕರ ಇಟ್ಟಿದ್ದೀನಿ ನೋಡಿ. ಈಗ ಅವಳಿಗೆ ಜ್ಯೂಸ್ ಕೊಟ್ಬಿಟ್ಟು ನಾನು ಬಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ನಾನು ಇವತ್ತು ಪುಳಿಯೋಗರೆ ಮಾಡಿದ್ದೀನಿ ತಿಂಡಿಗೆ. ನೈಟೇ ಗೊಜ್ಜು ಮಾಡಿ ಇಟ್ಬಿಟ್ಟಿದ್ದೆ. ತಟ್ಟೆ ತೆಗೆದಿದ ತಕ್ಷಣ ಆ ಸ್ಮೆಲ್ಲು ಘಮ ಘಮ ಅಂತ ಬರ್ತಾಯಿದ್ದೆ. ಆದರೆ ನಾನು ಇವತ್ತು ತಿನ್ನೋದಿಲ್ಲ, ಗುರುವಾರ ರಾಯರಿಗೆ ಮುಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ನೋಡಿ ಪುಳಿಯೋಗರೆ ಮಗಳಿಗೆ ಹಾಕ್ಕೊಟ್ಟಿದ್ದೀನಿ. ಹೆಂಗಿದೆ ಬುಜ್ಜಿ ಪುಳಿಯೋಗರೆ?
ಸೂಪರ್.
ಪುಳಿಯೋಗರೆ ಅಂದರೆ ಇವಳಿಗೆ ಆಹಾ 3 ಟೈಮ್ ಕೊಟ್ಟರು ಅದನ್ನೇ ತಿಂತಾಳೆ, ಅಷ್ಟಿಷ್ಟ ಇವಳಿಗೆ. ಚೆನ್ನಾಗಿದೆಯಾ?
ಸೂಪರ್ ಆಗಿ.
ಕರೆಕ್ಟಾಗಿ ಹೇಳಬೇಕು.
ತಿನ್ನ ನಿಜ ಸೂಪರ್ ಆಗಿ.
ಸರಿ. ಪುಳಿಯೋಗರೆ ಅಂದ್ಬಿಟ್ರೆ ನನ್ನ ಮಗಳಿಗೆ ಪಂಚಪ್ರಾಣ. ದೊಡ್ಡೋಳಿಗೆ ನೀವು ಎಷ್ಟೇ ಟೇಸ್ಟಾಗಿ ಮಾಡಿಕೊಟ್ರು ಅವಳಿಗೆ ಮಾತ್ರ ಯಾವುದೇ ಕೊಟ್ಟರು ಇಷ್ಟ ಆಗಲ್ಲ, ಆ ಥರ ಅವಳು. ಮಗಳದಾಯಿತು, ಈಗ ದೊಡ್ಡ ಮಗಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವಳು ಸ್ವಲ್ಪ ಲೇಟೇನೆ, ಹಾಗೆ ಲಂಚ್ ಬಾಕ್ಸ್ಗೂ ಹಾಕ್ಬಿಡ್ತೀನಿ ನಾನು. ಇನ್ನು 10 ನಿಮಿಷ ಇದೆ, ತಲೆ ಬಾಚಿ ಅವಳು ತಿನ್ನೋ ಅಷ್ಟೊತ್ತು ಸರಿ ಹೋಗುತ್ತೆ. ಗೊಜ್ಜು ಇನ್ನೂ ಇದೆ, ನಮ್ಮ ಮನೆಗೆ ನಾನು ಆಮೇಲೆ ಮಿಕ್ಸ್ ಮಾಡಿಕೊಡ್ತೀನಿ. ಈಗ ಮಕ್ಳಿಗೆ ಎಷ್ಟು ಬೇಕೋ ಅಷ್ಟೇ ಮಿಕ್ಸ್ ಮಾಡ್ಕೊಂಡಿದ್ದೆ. ನೋಡಿ, ಈಗ ಮಕ್ಕಳು ಸ್ಕೂಲ್ಗೆ ಹೋದರು, ವ್ಯಾನ್ ಬಂತು, ಅವರಪ್ಪ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದಾರೆ. ನಾನು ಅಷ್ಟರೊಳಗಡೆ ಇಲ್ಲಿ ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಹಸು ಕೊಡೋಕ್ಕೆ ಗೋಧಿ ಹಿಟ್ಟನ್ನು ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೆಲ್ಲ ಹಾಕಿದ್ದೀನಿ ನಾನು. ನಾವು ದೇವ್ರ ಹತ್ರ ಏನೇ ನೈವೇದ್ಯ ಇಟ್ರು ದೇವ್ರು ತಿನ್ನುತ್ತಾ ಇಲ್ವಲ್ಲ, ನಾವೇ ತಿನ್ಕೊತೀರಿ. ಅದಕ್ಕೆ ಈ ಥರ ಹಸು ಕೊಡೋದ್ರಿಂದ, ಹಸುಲು ಹೇಳ್ತಾರಲ್ಲ ಆಗಿನ ಕಾಲದಲ್ಲಿ ಹಸುವಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾವೆ ಅಂತ, ಅದಕ್ಕೆ ನಾನು ಈ ಥರ ಅಮಾವಾಸ್ಯೆಗೆಲ್ಲ ಈ ಥರ ಕೊಡ್ತೀನಿ ಹಸುಗೆ. ನೋಡಿ, ಆಲ್ರೆಡಿ 2 ಮಾಡಿ ಇಟ್ಟಿದ್ದೀನಿ. ಈಗ ಇದು ಮಾಡಿಕೊಂಡು ಎತ್ಕೊಂಡು ಹೋಗೋಣ. ಮತ್ತು ನಾವು ಇದು ಹಸು ಕೊಡ್ತೀರಲ್ಲ, ಎಣ್ಣೆ ಎಲ್ಲ ಹಾಕ್ಬಾರ್ದು. ಈ ಥರ ನಾನು ಲೈಟಾಗಿ ನೀರೇ ಹಾಕ್ಕೊತೀನಿ.
ನೀರು ಹಾಕ್ಕೊಂಡ್ರೆ ನೀಟಾಗಿ ಎದ್ದೊಳುತ್ತೆ ಇದು. ನಾನು ಬೆಲ್ಲನ ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಕಲಿಸ್ಕೊಂಡು ಈ ಥರ ಸುಟ್ಕೊತೀನಿ. ನೋಡಿ, ಈಗ ನಾನು 3 ರೊಟ್ಟಿ ಸುಟ್ಕೊಂಡಿದ್ದೀನಿ, ತಣ್ಣಗೆ ಆರಿಸ್ಕೊಂಡಿದ್ದೀನಿ ಈಗ ಇದನ್ನು. ಬನ್ನಿ ಈಗ ಹಸು ಇರೋ ಕೊಟ್ಟಿಗೆಗೆ ಹೋಗೋಣ, ತೋರಿಸ್ತೀನಿ ನಿಮಗೂ.
ಆಯ್ತಣ್ಣ ಟೀ ಕಾಫಿ?
ಆಯ್ತು, ನಿಮ್ಮದು
ಹ್ಞೂ ಆಯ್ತಣ್ಣ.
ಇವಾಗ ಇದಕ್ಕೆ ಲೇಔಟ್ ಬಂದ್ಬಿಟ್ಟಿದ್ದೀರಾ?
ಹೌದಣ್ಣ,
ಯಾಕೆ ಬಿಟ್ಟು?
ಇಲ್ಲಿ ಮುಗೀತಲ್ಲ ಲೀಸ್ ನಮಗೆ.
ಅದು ಲೀಸಾ?
ಅದು ಲೀಸೇ.
ಅದಕ್ಕೆಷ್ಟು?
20 ಲಕ್ಷ.
ಓಹೋ, ಡಬಲ್ ಬೆಡ್ರೂಮು.
ಹ್ಞೂ ಹಾಂ, ಡಬಲ್ ಬೆಡ್ರೂಮು ಫುಲ್ ಸೈಟ್ಗೆ ಕಟ್ಟಿರೋದು ಅವರು.
ಇನ್ನಿವತ್ತು ಹೊರಗಡೆ ಬಿಟ್ಟಿಲ್ಲ ಹಸುಗಳನ್ನ.
ಇನ್ನ ತೊಳೆದು ಹಾಲು ಕರೆದು ನೀರಿಕ್ಕಿ
ಏನಕ್ಕ ಮಾಡೋಣ?
ಇವಾಗ ಲೇಔಟ್ ಆಗಿರೋದು.
ಇಲ್ಲ, ಲೇಔಟ್ ಇಲ್ಲ.
ನೋಡಿದ್ರಲ್ಲ, ಈಗ ಹಸುಗೆ ನಾನು ರೊಟ್ಟಿ ತಿನ್ನಿಸ್ಬಂದೆ. ಇವತ್ತು ಒಂದೇ ಹಸುಗೆ ತಿನ್ನಿಸ್ಬಿಟ್ಟೆ ಮೂರೂ. ಯಾಕೆಂದರೆ ಅವ್ರ ಪಾಪ ಹಸುಗಳನ್ನೆಲ್ಲ ತೊಳಿತಾ ಇದ್ದಾರೆ, ನಾವು ಹೋಗಿ ಆ ಕಡೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು 3 ರೊಟ್ಟಿನೂ ಒಂದೇ ಹಸುಗೆ ತಿನ್ನಿಸ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲಾಂದರೆ ಎಲ್ಲ ಹಸುಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಬರ್ತೀನಿ. ಬೆಂಗಳೂರಲ್ಲಿ ಈ ಥರ ಹಸುಗಳು ನೋಡೋದೇ ಅಪರೂಪ ಆಗೋಗಿದೆ. ಅದರಲ್ಲಿ ಈ ಥರ ಕೊಟ್ಟಿಗೆ ಇರೋದಂತೂ ಅದೃಷ್ಟನೇ ನಮಗೆ. ಯಾಕಂದರೆ ಪಕ್ಕದಲ್ಲೇ ಇದೆಯಲ್ಲ, ಅದಕ್ಕೋಸ್ಕರ ನಾನು ಶುಕ್ರವಾರ, ಪೌರ್ಣಮಿ, ಅಮಾವಾಸ್ಯೆ ಎಲ್ಲದಕ್ಕೂ ಈ ಥರ ರೊಟ್ಟಿ ಮಾಡಿ ತಿನ್ನಿಸ್ಬರ್ತೀನಿ. ಮನೆಗೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಆ ಮುಕ್ಕೋಟಿ ದೇವತೆಯ ಆಶೀರ್ವಾದನೂ ನಮಗೆ ಖಂಡಿತವಾಗ್ಲೂ ಸಿಕ್ಕುತ್ತೆ. ಅದಕ್ಕೋಸ್ಕರ ನೋಡಿ, ಇವತ್ತು ಪುಳಿಯೋಗರೆ ಮಾಡಿದ್ನಲ್ಲ, ಗೊಜ್ಜು ಇನ್ನೂ ಇಷ್ಟಿದೆ. ನಾನು ಇವತ್ತು ತಿಂತಾ ಇಲ್ಲ. ಈ ಫ್ಲೇವರ್ ಅಂತೂ ಹೆಂಗೆ ಬರ್ತಾ ಇದೆ ಗೊತ್ತಾ, ಒಳ್ಳೆ ಘಮ ಘಮ ಅಂತ ಬರ್ತಾ ಇದೆ. ನನ್ನ ಮಕ್ಳಿಬ್ರು ಇವತ್ತು ಅಮ್ಮ ಇವತ್ತು ದೇವಸ್ಥಾನದಲ್ಲಿ ಯಾವ ಥರ ಇದೆ ಅದೇ ಥರ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಾನು ನಾಳೆನೇ ತಿನ್ನೋದು, ನೋಡೋಣ. ಈಗ ಇಲ್ಲಿ ಕುಡಿಯೋಕ್ಕೆ ನನಗೂ ನಮ್ಮ ಮನೆಗೆ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರಿ. ನಾನು ನಮ್ಮ ಮನೆಯವರು ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಟೆಂಪಲ್ಗೆ ಹೋಗೋಣ ಅನ್ಕೊತಾ ಇದ್ದೀರಿ, ಬನಶಂಕರಿ ಹತ್ರ. ನೋಡೋಣ, ಆದರೆ ಹೋಗಿ ಬರ್ತೀರಿ. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.